ಬೆಳಗಿಸಿಕೊಟ್ಟಂತ ಪರಮ ಪೂಜ್ಯರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ತಮ್ಮೆಲ್ಲರ ಗಟ್ಟಿ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ದಯವಿಟ್ಟು ಒಮ್ಗೋಡ್ನಳ್ಳಿ ಮೋಹನಣ್ಣ ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅವರು ನಮ್ಮ ಪುಷ್ಪಗಿರಿ ಬೆಂಗಳೂರಿನಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ನಡೆಸಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಸಹಕಾರವನ್ನು ನೀಡಿದಂಥವರು. ಅವರಿಗೆ ನಾನು ಶ್ರೀಮಠದ ವತಿಯಿಂದ ವಿಶೇಷವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಎಲ್ಲರ ಚಪ್ಪಾಳೆಯೊಂದಿಗೆ.
ಹಾಗೆ ನಮ್ಮ ಮೋಹನ್ ಅವರು ಪುಷ್ಪಗಿರಿ ಬಳಗದ ಬೆಂಗಳೂರು ಘಟಕದ ಅಧ್ಯಕ್ಷರಾಗಿ ಹೋದ ಭಾನುವಾರ ಇವತ್ತಿಗೆ ಕರೆಕ್ಟಾಗಿ 8 ದಿನದ ಹಿಂದೆ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಇಡೀ ಜನ ಮೆಚ್ಚೋ ಹಾಗೆ, ಇಡೀ ಬೆಂಗಳೂರು ಹೊಳ್ಳಿ ನೋಡೋ ಹಾಗೆ ಸುಮಾರು 5-6 ಸಾವಿರ ಜನಗಳನ್ನ ಸೇರಿಸಿ ದೊಡ್ಡ ಕಾರ್ಯಕ್ರಮವನ್ನ ಮಾಡಿದ್ರು. ಅದರ ನೇತೃತ್ವವನ್ನು ಅವರೇ ವಹಿಸ್ಕೊಂಡು ಮಾಡಿದ್ರು. ಅವರಿಗೆ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ವಹಿಸ್ಕೊಂಡಿದ್ರು. ಆ ಕಾರ್ಯಕ್ರಮದ ಪರವಾಗಿ ಮತ್ತೆ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀವಿ. ತಾಯಿಗಳು ಅವರ ಮಕ್ಕಳು ಅವರನ್ನ ಫ್ರೀಯಾಗಿ ಬಿಟ್ಟು ಸಮಾಜಕ್ಕೆ ಕೊಡುಗೆಯನ್ನು ಕೊಡೋ ಹಾಗೆ ಮಾಡಿದ್ದಾರೆ ಅಂತಂದ್ರೆ ಅದು ನಿಜವಾಗ್ಲೂ ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಹೇಳಿ ನಾವಾದ್ರೂ ಕೂಡ ಭಾವಿಸ್ಕೊಳ್ತೀವಿ.
ಫೋಟೋ ತಿಕ್ಕಳ್ಳಿ, ಫೋಟೋ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಅವರಿಗೆ ನಾವು ಇವತ್ತು ಅಭಿನಂದನೆ ಸಲ್ಲಿಸುವ ಮುಖಾಂತರ ದೊಡ್ಡದಾಗಿ ಒಂದು ನಾವು ಸಂತೋಷಕ್ಕೆ ಗುರಿಯಾಗಿದ್ದೀವಿ. ಅವರ ಋಣವನ್ನ ಸ್ವಲ್ಪನಾದ್ರೂ ನಾವು ತೀರಿಸಿದ್ದೀವಿ ಅಂತ ಭಾವಿಸ್ಕೊಂಡಿದ್ದೀವಿ. ಇಡೀ ಅವರ ಕುಟುಂಬ, ಅವರ ಮಕ್ಕಳು ಸಮಾಜಕ್ಕೆ, ಮಠಕ್ಕೆ ಅವರ ಇಡೀ ಜೀವನವನ್ನ ಮುಡುಪಾಗಿಡ್ಲಿ ಅಂತೇಳಿ ಮತ್ತೊಮ್ಮೆ ಭಗವಂತ ಅವ್ರಿಗೆ ಆಯುಸ್ಸನ್ನು ಕೊಡ್ಲಿ, ಆರೋಗ್ಯ ಕೊಡ್ಲಿ, ಸಮಾಜಕ್ಕೆ ಉನ್ನತ ಸೇವೆಯನ್ನು ಸಲ್ಲಿಸುವಂತ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳಿಕೆ ಮುಖಾಂತರ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸೋಣ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.